ಹಟ್ಟಿ ಪಟ್ಟಣದ ಅಭಿವೃದ್ಧಿ ಆರ್ಥಿಕ ಸಹಕಾರ ನೀಡುವಂತೆ ಹಟ್ಟಿ ಪಟ್ಟಣ ಪಂಚಾಯತ್ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಲ್ಲಿ ಮನವಿ ಮಾಡಿದರು. ಹಟ್ಟಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಎನ್ಡಿಆರ್ ಸಮದಾನಿ ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ನಾಗರತ್ನ ಶರಣಗೌಡ ಗುರಿಕಾರ್ ಅವರ ನೇತೃತ್ವದಲ್ಲಿ ನಿಯೋಗ ತೆರಳಿ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾದ ಜೆ. ಟಿ. ಪಾಟೀಲರನ್ನು ಭೇಟಿ ಮಾಡಿದ ನಿಯೋಗವು ತಕ್ಷಣ 10 ಕೋಟಿ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ನೀಡಬೇಕು. ಪಟ್ಟಣದ ಜನರಿಗೆ ಉಚಿತ ವೈದ್ಯಕೀಯ ಸೌಲಭ್ಯದ ಅನುಕೂಲ ಮಾಡಿಕೊಡಬೇಕು. ಶವ ಸಂಸ್ಕಾರಕ್ಕೆ 5 ಎಕರೆ ಭೂ ಮಂಜೂರಾತಿಗೆ ಕೋರಲಾಯಿತು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ನಿರ್ದೇಶಕರಾದ ಎಂ.ಡಿ.ಆರ್. ಅಮಜದ್ ಸೇಠ ಮತ್ತು ಪಂಚಾಯತ್ ನಾಮ ನಿರ್ದೇಶಕರಾದ ಜೆ. ಸುಬಾನ್, ಸದಸ್ಯರಾದ ಜಿ. ಶ್ರೀಕಾಂತ, ರೇಣುಕಾ ಗುಂಡಪ್ಪ, ನಾಮನಿರ್ದೇಶಿತರಾದ ದುರ್ಗಮ್ಮ ಮತ್ತು ಕಾಂಗ್ರೆಸ ಮುಖಂಡರಾದ ದೇವೇಂದ್ರಪ್ಪ, ಸಾದಿಕ ವಜೀರ, ಮಹಿಳಾ ಘಟಕದ ಸದಸ್ಯರಾದ ಇಂದಿರಮ್ಮ, ಯುವ ಮುಖಂಡರಾದ ಅಲ್ಲಾಬಕ್ಷ, ಅಕ್ಷರಸಾಬ ಬೆಲ್ಲದ, ಖಾಜಾಪಾಷಾ, ರೆಕ್ಷನ್ ಇದ್ದರು. ಮನವಿಗೆ ಸ್ಪಂದಿಸಿದ ಅಧ್ಯಕ್ಷರು ಸಂಪೂರ್ಣ ಸಹಕಾರದ ಭರವಸೆ ನೀಡಿದರು.